ಕಟ್ಟುರಿ ಮೀ ಕರೆಂಟ್ ಕೊತ್ತಿರೋ ಸಾಧಿಸ್ತಾನೆ ನಮಗಾಗ್ತಾಯರ ಆ ರ ಟಿವಿ ಯಲ್ಲೇ YouTube ಅಲ್ಲಿ ಹೇಳಿಬಿಟ್ರು ಅಂತ ನೀವು ಹೆಂಗಸ ಬಿಜೆಪಿ ಗಾಚಿರ ಕೋಎಸ್ಎಸ್ ವಿ ಸೂರ್ಯ ಓಪ್ಪಾ ಅಯೋಧ್ಯೆ ಕೋಎಸ್ಎಸ್ ವಿ ಸೂರ್ಯ ಓಪ್ಪಾ ಅಸಮರ್ತಾ ಟೇಟೆ ಫ್ರಿ ಸೂರ್ಯ ಅಯೋಧ್ಯೆ ಸಾಧಕ ಬಿತ್ರೆ ಈ ನಿಮ್ ಸರ್ಕಾರ ಏನ್ ಮಾಡಿದ್ಯೋ ನಮ್ ಸರ್ಕಾರ ಏನ್ ಮಾಡಿದ ರಸ್ತೆಗಳು ಹಾಕಿತ್ತು ಬಿಲ್ಡಿಂಗ್ ಕಟ್ಟಿತ್ತು ದೇವಸ್ಥಾನಗಳು ಕಟ್ಟಿತ್ತು ಸ್ಕೂಲ್ ಕಟ್ಟಿತ್ತು ಐಐಟಿ ತಂದಿತ್ತು ಏಮ್ಸ್ ತಂದಿತ್ತು ಎಸ್ಐಟಿ ತಂದಿತ್ತು ಬಾಂಗ್ಲಾದೇಶ್ ಲಿಬರೇಷನ್ ಮಾಡಿತ್ತು ಪಾಲಿಸಿ ತಂದಿತ್ತು ಪೋಖ್ರಾನ್ ತಂದಿತ್ತು ಬ್ಯಾಂಕ್ ನ್ಯಾಷನಲೈಸ್ ಮಾಡಿತ್ತು ಎಲ್ಲಾ ನಾವು ಮಾಡಿದ್ರೆ ಈ ಪಿ ಜೆ ಪಾಲಿಸಿ ಹಾಕಿ ಬಿಲ್ಡಪ್ ಲೈಫ್ ತೆಗೆದು ಮನೆ ಕಟ್ಟಿ ಎಲ್ಲಾ ಕಷ್ಟ ಪಟ್ಟಿರ್ತೀಯ ನಿನ್ ಮನೆ ಸೊಸೆ ಬಂದು ಎಸ್ ಅಪ್ ಕರ್ ಮೇಯಿ ಬನಾಯಿ ಅಂದ್ರೆ ಬೇಜಾರಾಗತ್ತೆ ಅಲ್ಲಮ್ಮ ಈಗ ನೀನ್ ಇಪ್ಪತ್ತೈದು ವರ್ಷ ಮನೆ ಕಟ್ಟಿ ಬೆಳೆಸಿರ್ತೀಯ ನಾವು ಈ ಈ ದೇಶ ಅನ್ನೋ ಮನೆ ಎಪ್ಪತ್ತೈದು ವರ್ಷ ಕಟ್ಟಿದೀವಿ ಇವ್ರು ಬಂದ್ಬಿಟ್ಟು ಸ್ವಲ್ಪ ಒಂದು ಸ್ಯಾಂಡಲ್ ಅಂತ ತಗೊಂಡ್ ಬಂದ್ಬಿಟ್ಟು ಎಲ್ಲ ನಾವೇ ಮಾಡಿದ್ದಂದ್ರೆ ಕೊಟ್ಟಿದ್ದು ಚೊಂಬು ಸೌಮ್ಯ ರೆಡ್ಡಿ ಅವರಿಗೆ ನಮ್ಮ ಕ್ರಮ ಸಂಖ್ಯೆ ಎಷ್ಟು ಕ್ರಮ ಸಂಖ್ಯೆ ಎಷ್ಟು ಅಕೆ ಆ ಇದ್ರಲ್ಲಿ ಮೂರ್ನೇ ನಂಬರ್ ಪಕ್ಕ ಸೌಮ್ಯ ರೆಡ್ಡಿ ಅವ್ರ ಹೆಸರಿರುತ್ತೆ ನೀಟಾಗಿ ಅದನ್ನು ಕೈ ಗುಡ್ತ ನೋಡ ಈ ಸಲ ನಮ್ಮ ಕ್ರಮ ಸಂಖ್ಯೆ ಮೂರು ನಾವು ತೇಜಸ್ವಿ ಸೂರ್ಯಗೆ ಮೂರು ಎಷ್ಟು ಅಕ್ಕ ಈಗ ಐದೈದು ಕೆಜಿ ಅಕ್ಕಿ ಕೊಡ್ತೀನಿವಾ ಇಲ್ಲ ನಾನು ಇನ್ನ ಐದು ಕೆಜಿ ಕೊಡ್ತೀವಿ ಓ ಬಿಜೆಪಿ ಅವ್ರಿಗಿಂತ ರೂಪಾಯಿ ಕೆಜಿ ಕೊಡ್ತೀವಿ ಕೊಡ್ರು ಐವತ್ತು ಅಂದ್ರೆ ಕೊಡ್ತಾ ಇಲ್ಲ ಬಿಜೆಪಿಯವರು ಕಳ್ಳರು ಬಿಜೆಪಿ ದೇಶ ಕೊಟ್ಟಿದ್ದೇನು ಅಲ್ವಾ ನೋಡಿ ಮೊನ್ನೆ ಕೂಡ ಕೆಲವೇ ಕೆಲವು ಓಟ್ ಅಲ್ಲಿದ್ದು ದಯವಿಟ್ಕೊಂಡು ಹೆಣ್ಣು ಒಳ್ಳು ನಿಮ್ ಮನೆ ನಿಮ್ಮ ಮಕ್ಕಳ ನಿಮ್ಮ ತಂಗಿ ನಿಮ್ ಮಗಳು ಅನ್ಕೊಂಡು ಅವ್ರು ಗೆದ್ದಿದ್ದಾರೆ